ಕಷ್ಟ ಸುಖ ಅಂತ ಕೇಳೋಣ, ನೆರಳು ಕೂತಿದ್ರಲ್ಲ, ತಾಯಿ ಮಗ ಹೊರಗಡೆ ಬಂದು ಕೇಳಿದೆ. ರೇಷನ್ ಕಾರ್ಡ್ ಬಗ್ಗೆ ಸಮಸ್ಯೆ ಹೇಳಿದ್ರು. ವಿಶೇಷ ಒಂದು ನನಗೆ ಗೊತ್ತಾಯ್ತು, ಮನುಷ್ಯತ್ವ ಅನ್ನೋದು ಹಿಂಗೆ ಬರುತ್ತೆ. ಮನುಷ್ಯತ್ವ ಅನ್ನೋದು ಏನು? ನಾವೇನ್ ದಾರಿಯಿಂದ ಹೋಗ್ತಾ ಇದ್ವಿ ಒಂದು ಅರ್ಧ ಗಂಟೆ ಊಟಕ್ಕೆ ಅಂತ ನಿಮ್ ಪೂರ ಇತ್ತು. ವಿಶೇಷ ಅಂತಂದ್ರೆ ಒಬ್ರು ಪೊಲೀಸ್ ಆಫೀಸರ್, ಏನಪ್ಪ ಹೆಸರು?
ಎಚ್ ಎಸ್ ಗೌಡರ್.
ಬಾಯ್ ಮೈ ಬರ ಮೈ ಫೋಟೋ ತೆಗಿ ಮೂರು ಮಂದಿ ಎಸ್ ಐ ಐವತ್ತು ಕೆಜಿ ಒಂದು ಅಕ್ಕಿ ಬ್ಯಾಗ್ ಕೊಟ್ಟಿದ್ರು. ನಾವು ರಾಜಕಾರಣಿಗಳು ನಾವೇ ಸಮಾಜ ಸೇವೆ ಮಾಡ್ತೀವಿ ಅಂತ ನಾವು ಒಂದು ಭ್ರಮೆನಲ್ಲಿ ಇರ್ತೀವಿ. ಆದ್ರೆ ನಿಜವಾಗ್ಲೂ ಏನು ನಮ್ಮ ಆಫೀಸರ್ ಇದ್ದಾರಲ್ಲ, ಇವರು ಯಾವುದೇ ಸ್ವಾರ್ಥ ಇಟ್ಕೊಳ್ಳೋದು ಮನುಷ್ಯತ್ವವನ್ನ ಮೆರೆದಿದ್ದಾರೆ. ಅಂತವ್ರಿಗೆ ನಾನು ರಾಜ್ಯದ ಮಂತ್ರಿಯಾಗಿ ವೈಯಕ್ತಿಕವಾಗಿ ಸರ್ಕಾರದ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರಿಗೆ ಮನುಷ್ಯತ್ವದ ಮೆಡಲ್ ಅವ್ರಿಗೆ ನಾನು ವೈಯಕ್ತಿಕವಾಗಿ ನನ್ಗೆ ಬಹಳ ಖುಷಿಯಾಗಿದೆ ಇವತ್ತು. ಇಂಥ ಆಫೀಸರ್ಗಳನ್ನ ನಾವು ಶ್ಲಾಘನೆ ಮಾಡ್ಬೇಕು. ಮತ್ತು ಬದುಕನ್ನೋದು ಬಹಳ ಕಠಿಣ ಪರಿಸ್ಥಿತಿಯಲ್ಲಿ ಇದೀವಿ ಎಲ್ರು. ಅದಕ್ಕೋಸ್ಕರನೇ ಸರ್ಕಾರ ಗೃಹಲಕ್ಷ್ಮಿ ಅನ್ನುವಂಥದ್ದು, ಅನ್ನಭಾಗ್ಯ ಅನ್ನುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಇಂಥವ್ರಿಗೋಸ್ಕರ ಮಾಡಿರುವಂತ ಯೋಜನೆಗಳು. ಅವ್ರಿಗೆ ರೇಷನ್ ಕಾರ್ಡು ಮತ್ತು ಅವ್ರನ್ನ ಬದುಕನ್ನ ಕಟ್ಕೊಳ್ಳೋಕೆ ಅವ್ರಿಗೆ ಗೃಹಲಕ್ಷ್ಮಿಯನ್ನ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಇವತ್ತು ಅವ್ರಿಗೆ ನಾನು ದಾಖಲೆ ಕೊಟ್ಟಿದ್ದೀನಿ. ಸ್ಪೆಷಲಿ ನಮ್ಮ ಪೊಲೀಸ್ ಆಫೀಸರ್ಗೆ ಆ ಭಗವಂತ ಈ ಕಾರ್ಯಕ್ಕೆ ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದನ್ನ ಆ ಭಗವಂತ ಮಾಡ್ಲಿ ಅಂತ ನಾನು ಹಾರೈಸ್ತೀನಿ.
ಪಡೀಲ್.
ಅವ್ರ ಸಮಾಜನೂ ಹಾಕ್ಲಿ. ಇದರಲ್ಲಿ ಆ ಕುಟುಂಬದ್ದು ಮತ್ತೆ ಪೊಲೀಸ್ ಆಫೀಸರ್ ಜಾಸ್ತಿ
ಸಾವಿರದ
ಸಹಾಯ ಮಾಡಿದಾರಲ್ಲ, ಅದನ್ನ ನೀವು ನೆನೆಸ್ತೀರಲ್ಲ.
ನಾ ಏನು ಹಂಗೆ ಕೂತಿದ್ದೇವ್ರಿ. ಅಮ್ಮ, ನೀ ಅಳ್ಬೇಡ, ಏನು ಮಾಡಬೇಡ, ನಿನಗೆ ಅಕ್ಕಿ ತಂದು ಕೊಡ್ತೀನಿ ಅಂದನ.
ಏಳು ದಿನ ಊಟ ಇಲ್ಲ ಸಾವಿರ ತಂದು ಕೊಟ್ಟಾರ.
ಅಕ್ಕಿ ತಂದು ಕೊಟ್ರಿ, ಅಕ್ಕಿ ತಿಂತಿದ್ದ.
ಏಳು ದಿನ
ನೀನು
ಏನ್ರಿ ಬ್ರದರ್,
ಊಟ ಇಲ್ಲ,
ತೋರ್ಸಿದೇವ್ರಿ,
ಎಂತ ಕೆಲಸ ಮಾಡಿದಿರಿ?
ನೀನು ತೋರ್ಸನಲ್ಲ, ನಾವು ಮಾತಾಡ್ತೀನಿ ಕೇಳಿ ಫೋನ್ ಹಚ್ಚೇ ಬಿಟ್ರಿ.
ಹಾ,
ನಾ ಹಚ್ಚಿ ಏನೇನು ಇಲ್ಲ.
ಏಳು ಏಳು ದಿನ ಊಟ ಇಲ್ಲ. ನಮ್ಮ ಅವ್ವ ನನಗೆ ಗಂಡದಾಗಿ ನಮ್ಮ ಸೋರ ಬಂದಿಲ್ಲ.
ಅವ್ರ ಪರವಾಗಿ ನಾನು ನಿಮಗೊಂದು ನಮಸ್ಕಾರ. ನಿಜವಾಗ್ಲು ಮನುಷ್ಯತ್ವ ಇದು ಕೆಲಸ ಬೇಕಲ್ಲ, ನಿಜವಾಗ್ಲೂ I'm very happy. ಇದ್ರಲ್ಲಿ ಏನು ಬೇರೆ ವಿಚಾರನೇ ಇಲ್ಲ, ರಾಜಕಾರಣಿ ಬೇಡ, ಏನು ಬೇಡ, ಅವ್ರ ಮನುಷ್ಯತ್ವಕ್ಕೆ ನಿಜವಾಗ್ಲು ನಾನಂತೂ ಇವತ್ತು ಬಹಳ ಬಹಳ ಹ್ಯಾಪಿ. I'm very happy.
ಏನಿಲ್ಲ ಸಾಮಾನು, ಏನು ಒಂದು ಸಾಮಾನು ಇಲ್ಲ, ಅದೊಂದು ಹೋಗಾಕಿ.
ಮತ್ ನನ್ನ ಕಡೆಯಿಂದ ಏನ್ ಮಾಡ್ಬೇಕು ಹೇಳಿ? ನಾನು ಅವ್ರಿಗೆ ಯಾವ್ಯಾವ ಆಫೀಸರ್ಗೆ ನನ್ ನನ್ನ ಇಲಾಖೆಯಿಂದ ಇದು ಮಾಡಿ ಅವ್ರಿಗೆ ನಾನು ಸಹಾಯ ಮಾಡಿ. ಬಟ್ ಇಂಥವ್ರಿಗೆನೆ ನಮ್ಮ ಇಲಾಖೆನಲ್ಲಿ ಹಾಸ್ಟೆಲ್ಗಳಿರ್ತವೆ, ಅಂದ್ರೆ ನಿರ್ಗತಿಕರು. ಅವ್ರು ಇರ್ತೇನೆ ಅಂತಂದ್ರೆ ಅಲ್ಲಿನೂ ನಾನು ಬಿಜಾಪುರ್ನಲ್ಲಿ ಅವ್ರಿಗೆ. ಸರಿ ಅಮ್ಮ, ಧೈರ್ಯವಾಗಿರಿ. ನಾನು ಇದ್ದ ಕಡೆನೂ ಸಹಾಯ ಮಾಡಿ. ಹ್ಮ್ ಓಕೆ ಓಕೆ. ನಿಮ್ಗೆ ಏನಾದ್ರು ತೊಂದರೆ
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.